ಅಂತ ಮಾಹಿತಿ ಇಲ್ಲ. ಆದರೆ ನಮ್ಮ ಕಮಿಷನರ್ ಅವ್ರ ಹತ್ರ ಮಾತನಾಡಿದಾಗ ಹೇಳ್ತಾ ಇದ್ರು, ಬಾಂಬೆನಲ್ಲಿ ಎಲ್ಲೋ ಒಂದು ಕಡೆ ಈ ಕಾಫ್ ಸಿರಪನ್ನು ಏನೋ ಅನಧಿಕೃತವಾಗಿ ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. 27,000 ಮೌಲ್ಯದ ಕಾಫ್ ಸಿರಪನ್ನು ಇವರು ಮಾರಾಟ ಮಾಡ್ತಾಯಿದ್ರು ಅಂತ, ಮಾರಾಟ ಮಾಡುವ ಪ್ರಯತ್ನ ಮಾಡ್ತಾಯಿದ್ರು ಅಂತ ಮಾಹಿತಿ, ಪ್ರಾಥಮಿಕ ಮಾಹಿತಿ ಬಂದಿದೆ. ಏನೇ ಇದ್ರೂ ಕೂಡ ತಪ್ಪು ತಪ್ಪೆ, ಅದರಲ್ಲಿ ಯಾವುದೇ ನಾವು ಸಮರ್ಥನೆ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ. ಆಮೇಲೆ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಮತ್ತು ನಮ್ಮ PCC incharge ಯಾರಿದ್ದಾರೆ ಅವ್ರಿಗೆ ಮಾತನಾಡಿ ಅವರಿಗೆ ಅಮಾನತ್ ಮಾಡಬೇಕಂತ ಕೂಡ ನಾವು ಆಗಲೇ ಶಿಫಾರಸನ್ನು ನಾವು ಮಾಡಿದ್ದೇವೆ. ಅದನ್ನು ಕೂಡ ಈಗ 1 ತಾಸು 2 ತಾಸಿನಲ್ಲಿ ಆಗುತ್ತೆ. We have zero tolerance in the party for all this. ಇಂಥವೆಲ್ಲ ನಾವು ಆಸ್ಪದ ಮಾಡಿಕೊಡೋದಿಲ್ಲ. ಮತ್ತು ಇದು ಯಾಕಾಗಿದೆ, ಹೇಗಾಗಿದೆ ಅಂತಲೂ ನಮಗೆ ಮಾಹಿತಿ ಇಲ್ಲ. ನೋಡಿ ಎಲ್ಲರೂ ನಮ್ಮ ಕಲಬುರಗಿನಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಹುಟ್ಟಿದ್ರೆ ಸಾಕು ಅವ್ರು ನಮ್ಮ ಆಪ್ತರೆ ಅಂತಾರೆ. ನಮ್ಮ ಕಲಬುರಗಿ ದಕ್ಷಿಣ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯದ ಬ್ಲಾಕ್ ಅಧ್ಯಕ್ಷರು, ಅದನ್ನು ನಾವು ಡಿನೈ ಮಾಡೋಕ್ಕಾಗೋದಿಲ್ಲ. ಆಫೀಸ್ ಬೇರೆಯವರು ಇದ್ದಾರೆ, ಡಿನೈ ಮಾಡೋಕ್ಕಾಗ್ತಾ ಇಲ್ಲ. ಅಥವಾ ನಾವೇನು ಜವಾಬ್ದಾರಿಯಿಂದ ಜಾರ್ಕಂತನೂ ಇಲ್ಲ. ಎಲ್ಲರೂ ನಮ್ಮ ಆಪ್ತಾನೆ ಅಂತ ಹೇಳಿದ್ರೆ ಹೆಂಗೆ? ಈಗ ಬೀದರ್ ಕೇಸ್ನಲ್ಲಿ ಆಯಿತು, ಅದರಲ್ಲೂ ನನ್ನ ಆಪ್ತ ಅಂದರು. ಇಲ್ಲಿ ಯಾವುದೋ ಮೊನ್ನೆ ಬೆಳಗಾವಿನಲ್ಲಿ ಯಾರೋ PDO ಏನೋ ಮಾಡಿದ್ಕೆ ಅದನ್ನು ನನ್ನ ಆಪ್ತ ಅಂದರು. ಎಲ್ಲರೂ ನಮ್ಮದೇ ಆಪ್ತರು ಅಂದರೆ ಹೆಂಗೆ? ಅಟ್ಲೀಸ್ಟ್ ಏನಾದರೂ ಸಾಕ್ಷಿ ಇರಬೇಕಲ್ಲ. ಹೌದು, ನಮ್ಮ ಪಾರ್ಟಿನಲ್ಲಿದ್ದಾಗ ನಾವು ಯಾವ ವೇದಿಕೆಯಲ್ಲಿ ಇರ್ತೀವಿ ಆ ವೇದಿಕೆಯಲ್ಲಿ ಇರೋದು ಸಹಜ. ಬಟ್ ಅಷ್ಟಕ್ಕೆ ನಾವು ಅವ್ರ ಆಪ್ತರು ಇವ್ರ ಆಪ್ತರು ನಮ್ಮ ಕುಮ್ಮಕ್ಕಿದೆ, ಅದೇ ಕಾಫ್ ಸಿರಪ್ ಇದೆ, ಅನಧಿಕೃತವಾಗಿ ಮಾರಾಟ ಮಾಡೋಕ್ಕೆ ಇದೆ, ಅದೇ ಮಾರಾಟ ಮಾಡೋಕ್ಕೆ ಹೋಗಿದ್ದಾರೆ, ಸಿಕ್ಬಿದ್ದಿದ್ದಾರೆ, 27,000 ಮೌಲ್ಯ ಅಂತ ಹೇಳ್ತಾ ಇದ್ದಾರೆ. ಮಾಹಿತಿ ಬಂದಾಗ ಮಾಡೋಣ. ಬಟ್ ಅದು 20,000 ಇರಲಿ, 20 ಕೋಟಿ ಇರಲಿ, ತಪ್ಪು ತಪ್ಪೆ. ಅದಕ್ಕೆ ನಾವು ಏನೋ ಅದನ್ನು ನಾವು ಖಂಡಿಸ್ತೀವಿ ಮತ್ತು ಅವರಿಗೆ ಪಕ್ಷದಿಂದ ವಜಾ ಮಾಡಿದ್ದೀವಿ.